Agni, forever on fire.
S, ದಾವಣಗೆರೆಯ ಮಟ್ಟಿಕಲ್ಲಿನಲ್ಲಿ ನಡೀತಾ ಇದ್ದಂಥ ಗಣೇಶ ವಿಸರ್ಜನಾ ಮೆರವಣಿಗೆಯ ಸಂದರ್ಭದಲ್ಲಿ ಕೆಲ ದುಷ್ಕರ್ಮಿಗಳು ಕಲ್ಲು ತೂರಾಟವನ್ನ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಅಲ್ಲಿ ಪ್ರಕ್ಷುಬ್ಧ ವಾತಾವರಣ ಉಂಟಾಗ್ಬಿಟ್ಟಿದೆ. ಆ ವಾತಾವರಣವನ್ನ ತಿಳಿಪಡಿಸೋದಕ್ಕೆ ಅಂತ ಪೊಲೀಸರು ಹರಸಾಹಸವನ್ನ ಮಾಡ್ತಾ ಇದ್ದಾರೆ. ಐಜಿಪಿ ಸೇರಿದಂತೆ ಅನೇಕ ಪೊಲೀಸ್ ಸಿಬ್ಬಂದಿ ಕೂಡ ಅಲ್ಲೇ ಮೊಕ್ಕಾಂ ಹೂಡ್ಬಿಟ್ಟಿದ್ದಾರೆ. ಈ ಗಲಾಟೆಯನ್ನ ನಿಯಂತ್ರಣಕ್ಕೆ ತರಬೇಕು. ಜೊತೆಗೆ ಈ ಗಲಾಟೆ ಆಗಿರೋದ್ರಿಂದ ಹಿಂದೂ ಸಮುದಾಯದವರು ಕೂಡ ಒಂದಷ್ಟು ಆಕ್ರೋಶಗೊಂಡ್ಬಿಟ್ಟಿದ್ದಾರೆ. ಈ ಮೆರವಣಿಗೆಯಲ್ಲಿ ಈ ರೀತಿಯಾಗಿ ಕಲ್ಲು ತೂರಾಟ ಮಾಡಿದ್ರಲ್ಲ, ಗಣೇಶನ ಮೂರ್ತಿಗೆ ಕಲ್ಲನ್ನ ಎಸ್ದು ಬಿಟ್ರಲ್ಲ, ಕೆಲ ಮನೆಗಳ ಮೇಲೂ ಕೂಡ ಕಲ್ಲು ತೂರಾಟ ಮಾಡಿದ್ದಾರಲ್ಲ ಅನ್ನುವಂಥ ಸಿಟ್ಟು ಆಕ್ರೋಶ ಕೂಡ ಹಿಂದೂ ಸಮುದಾಯದವರಲ್ಲಿ ಶುರು ಆಗ್ತಿದೆ. ಹೀಗಾಗಿ ಅವರನ್ನು ಕೂಡ ತಡಿಬೇಕು, ಅವರಿಂದ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಜರುಗದೇ ಇರೋ ರೀತಿಯಾಗಿ ಪೊಲೀಸರು ಅಲ್ಲಿ ಬಿಗಿ ಭದ್ರತೆಯನ್ನ ವಹಿಸಬೇಕಾಗತ್ತೆ. ಹೀಗಾಗಿ ಪೊಲೀಸರು ಅಲ್ಲೇ ಮೊಕ್ಕಾಂ ಹೂಡ್ಬಿಟ್ಟಿದ್ದಾರೆ. ಒಂದ್ ಕಡೆ ಗಲಾಟೆ ಆಗ್ಬಿಟ್ಟಿದೆ, ಇನ್ನೊಂದ್ ಕಡೆ ಗಲಾಟೆ, ಆ ಗಲಾಟೆಗೆ ತಕ್ಕಂತೆ ಮತ್ತೆ ಪ್ರತಿಕ್ರಿಯೆ ಕೊಡೋದಕ್ಕೆ ಅಂತ ಹಿಂದೂ ಸಮುದಾಯದಿಂದ ಕೂಡ ಗಲಾಟೆ ಆಗ್ಬಾರ್ದಲ್ವಾ, ಹಾಗಾಗಿ ಅದನ್ನ ತಡೆಯೋದಕ್ಕೆ ಕೂಡ ಅವರನ್ನ ಸಮಾಧಾನ ಮಾಡುವಂತ ಪ್ರಯತ್ನವನ್ನ ಕೂಡ ಪೊಲೀಸರು ಮಾಡ್ತಿದ್ದಾರೆ. ನೋಡಿ, ಈಗ ದಾವಣಗೆರೆಯಲ್ಲಿ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ಪೊಲೀಸ್ ಇಲಾಖೆ ಮುಂದಾಗಿದೆ. ಈಗಾಗಲೇ ಹೇಳ್ದಾಗ್ಲೇ ಗಲಾಟೆಯನ್ನ ನಿಯಂತ್ರಣಕ್ಕೆ ತರಬೇಕು ಅಂದ್ರೆ ದಾವಣಗೆರೆಯಲ್ಲಿ SP Uma Prashant ಅವರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ವೆಂಕಭೋವಿ ಗಣೇಶ ವಿಸರ್ಜನೆ ವೇಳೆ ಗಲಾಟೆ ನಡೆದಿದೆ. ಕೆಲವರು ಕಲ್ಲು ತೂರಾಟ ಮಾಡಿದ್ದಾರೆ. ಈ ರೀತಿ ಕಲ್ಲು ತೂರಾಟ ಆಗಿರೋದ್ರಿಂದ ಓರ್ವ ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಕೆಲವರಿಗೆ ಗಂಭೀರ ಗಾಯಗಳು ಕೂಡ ಆಗಿದ್ದಾವೆ. ಸದ್ಯಕ್ಕೆ ದಾವಣಗೆರೆಯಲ್ಲಿ ಈಗ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ. ಈ ವಾತಾವರಣವನ್ನ ತಿಳಿಗೊಳಿಸ್ಬೇಕಂದ್ರೆ ಸಮಯಾವಕಾಶ ಬೇಕು. ಹಾಗಾಗಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ರೆ ಯಾರು ಕೂಡ ಗುಂಪುಗೂಡುವಂತಿಲ್ಲ, ಮತ್ತೆ ಈ ರೀತಿಯಾಗಿ ಸಾರ್ವಜನಿಕ ಸಭೆಗಳನ್ನ ನಡೆಸುವಂತಿಲ್ಲ ಅಥವಾ ಮೆರವಣಿಗೆ ಹೊರಡುವಂತಿಲ್ಲ. ವೆಂಕಾಭೂಮಿ ಭೂವಿಯಲ್ಲಿ ನಡೆದಿರುವಂತ ಗಲಾಟೆ ಇದು. ಅಲ್ಲಿ ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಅಂತ ಹೊರಟಿರುವಂತ ಸಂದರ್ಭದಲ್ಲಿ ಈ ರೀತಿಯ ದೊಡ್ಡ ಗಲಾಟೆ ಆಗಿದೆ. ಕಲ್ಲು ತೂರಿದ್ದಾರೆ. ಈ ಕಲ್ಲು ತೂರಾಟದಲ್ಲಿ ಪೊಲೀಸ್ ಸಿಬ್ಬಂದಿಗೂ ಕೂಡ ಗಾಯ ಆಗಿದೆ. ಜೊತೆಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿಬಿಟ್ರೆ ಯಾರು ಕೂಡ ಅಲ್ಲಿ ಇರೋಲ್ಲ. ಅಂತಹ ಸಂದರ್ಭದಲ್ಲಿ ವಾತಾವರಣನ ತಿಳಿಗೊಳಿಸ್ಬೋದು. ಯಾರು ಗುಂಪುಗೂಡಬೇಡಿ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅಂದ್ರೆ ಹಾಗೇನೆ, ಗುಂಪುಗೂಡುವಂತಿಲ್ಲ, ಮೆರವಣಿಗೆ ಮಾಡುವಂತಿಲ್ಲ, ಒಟ್ಟೊಟ್ಟಿಗೆ ಬಂದ್ಕೊಂಡು ಪ್ರತಿಭಟನೆ ಮಾಡುವಂತಿಲ್ಲ, ಅದೆಲ್ಲದಕ್ಕೂ ಕೂಡ ನಿಷಿದ್ಧ. ಸದ್ಯಕ್ಕೆ ನೋಡಿ ಅಲ್ಲಿ ಪೊಲೀಸ್ ಸಿಬ್ಬಂದಿಗೂ ಕೂಡ ಗಾಯ ಆಗಿದೆ. ಅವರು ಕೂಡ ಅಲ್ಲೇ ಫಸ್ಟ್ ಏಡ್ ಮಾಡಿಕೊಂಡು ಮತ್ತೆ ಕರ್ತವ್ಯ ನಿರತರಾಗಿದ್ದಾರೆ. ಮತ್ತೆ ಗಲಾಟೆ ಆಗಬಾರ್ದು, ಅಹಿತಕರ ಘಟನೆಗಳು ಜರುಗಬಾರ್ದು ಅನ್ನುವಂಥ ಕಾರಣಕ್ಕೆ ಪರಿಸ್ಥಿತಿಯನ್ನ ಹತೋಟಿಗೆ ತರಬೇಕು ಅಂತ ಪೊಲೀಸರು ಅಲ್ಲೇ ಮೊಕ್ಕಾಂ ಹೂಡ್ಬಿಟ್ಟಿದ್ದಾರೆ. ದಾವಣಗೆರೆಯ ವೆಂಕಾಬೋವಿ ಕಾಲೋನಿಯಲ್ಲಿ ಈ ಗಣೇಶ ವಿಸರ್ಜನೆ ಮಾಡೋದಕ್ಕೆ ಅಂತ ಹೊರಟಂತ ಸಂದರ್ಭದಲ್ಲಿ ಗಣೇಶನ ಮೆರವಣಿಗೆ ಏನು ಹೊರಟಿತ್ತಲ್ಲ, ಅದೇ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿಬಿಟ್ಟಿದ್ದಾರೆ. ನೋಡಿ, ಪೊಲೀಸ್ ಸಿಬ್ಬಂದಿಗೂ ಕೂಡ ಗಾಯ ಆಗಿದೆ. ಅವರನ್ನ ಕೂಡ ಅಲ್ಲಿ ವಿಚಾರಿಸ್ಕೊಳ್ತಿದ್ದಾರೆ, ಏನಾಯ್ತು ಏನ್ ಕತೆ ಅಂತ. ಹಾಗಿದ್ರು ಕೂಡ ಅವರ ಕೆಲಸವನ್ನಂತೂ ಅಲ್ಲಿ ಬಿಟ್ಟು ಹೋಗಂಗಿಲ್ಲ. ಪರಿಸ್ಥಿತಿ ಹತೋಟಿಗೆ ತರೋದಕ್ಕೆ ಅಂತ ಅಲ್ಲೇ ಕರ್ತವ್ಯ ನಿರತರಾಗಿದ್ದಾರೆ ಪೊಲೀಸರು. ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ ನಾಲ್ವರು ಪೊಲೀಸ್ ಸಿಬ್ಬಂದಿಗೆ ಈ ರೀತಿ ಗಾಯಗಳಾಗಿದ್ದಾವಂತೆ. ಹಲವಾರು ಮನೆಗಳ ಮೇಲೆ ಕಲ್ಲು ತೂರಾಟ ಕೂಡ ಆಗಿದೆಯಂತೆ. ವಾಹನಗಳ ಕಿಟಕಿ ಗಾಜುಗಳು ಕೂಡ ಒಡೆದು ಹೋಗಿದೆಯಾ ಹೋಗಿದಾವಂತೆ ಈ ಒಂದು ಕಲ್ಲು ತೂರಾಟ ಮಾಡಿದಂಥ ಸಂದರ್ಭದಲ್ಲಿ. ಸದ್ಯಕ್ಕೆ ಹಿಂದೂ ಸಮುದಾಯದಿಂದ ಕೂಡ ಈ ರೀತಿ ಗಲಾಟೆಗಳಾಗಬಹುದು ಅನ್ನುವಂಥ ಕಾರಣಕ್ಕೆ ಆಗಬಾರ್ದು, ಅದನ್ನು ತಡಿಬೇಕು ಅನ್ನುವಂತಹ ಮುಂಜಾಗ್ರತಾ ಕ್ರಮವಾಗಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಪೊಲೀಸರೀಗ ಜಾರಿ ಮಾಡಿರುವಂಥದ್ದು. ಹೀಗಾಗಿ ಪೊಲೀ ಪೊಲೀಸ್ ಬಿಗಿ ಭದ್ರತೆ ಕೂಡ ಅಲ್ಲಿದೆ. ಒಂದು ಧ್ವಜ ಕಟ್ಟುವ ವಿಚಾರಕ್ಕೆ ಶುರುವಾಗಿರುವಂಥ ಗಲಾಟೆ, ಮತ್ತೊಂದು ಗಣೇಶ ವಿಸರ್ಜನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಕಲ್ಲು ತೂರಾಟ.
ಕಬಾವಿ ಗಣಪತಿ ವಿಸರ್ಜನೆ ಪ್ರೊಸೆಷನ್ ಹೋಗ್ತಾ ಇತ್ತು, ಶಾಂತಿಯುತವಾಗಿ ಬರ್ತಾ ಇತ್ತು. ಅರಳಿ ಮರ ಸರ್ಕಲ್ ಪಾಸಾಗಿ ಮುಂದೆ ಚಾಮರಾಜಪೇಟೆ ಸರ್ಕಲ್ ಹೋಗಿದೆ. ಅಲ್ಲಿ ಹೋಗ್ಬೇಕಾದ್ರೆ ಎರಡು ಸ್ಟೋನ್ ಪೆಲ್ಟಿಂಗ್, ಒಂದು ಮೂರ್ನಾಲ್ಕು ಸ್ಟೋನ್ ಬೀಳ್ತು. ಇಮಿಡಿಯೇಟಾಗಿ ನಾವು ಅವಾಗ ಡಿ ಜೆ ಎಲ್ಲ ಬಂದ್ ಮಾಡಿಸಿ ಇಮಿಡಿಯೇಟಾಗಿ ಗಣಪತಿಯನ್ನು ಕೂಡ ಆ ಕಡೆಗೆ ಕಳಿಸಿದ್ದೀವಿ. ಈಗಾಗಲೇ ವಿಸರ್ಜನೆಗೆ ಹೋಗಿದೆ. ಈಗ ವಿಸರ್ಜನೆ ಆ ಗಣಪತಿ ಯಾವುದಿತ್ತು ಅದೆಲ್ಲ ಆಗಿದೆ. ಈಗ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ. ಈಗಾಗಲೇ ನಮ್ಮ ಅಧಿಕಾರಿಗಳು ಸಿಬ್ಬಂದಿಗಳೆಲ್ಲ ರೌಂಡ್ಸಲ್ಲಿ ಇದ್ದಾರೆ. ಮತ್ತು ಈಗ ಎಲ್ಲ ಪರಿಸ್ಥಿತಿ ಶಾಂತ ಇದೆ. ಈಗ ಏನಾಗಿದೆ ಅಂತ ಹೇಳಿಬಿಟ್ಟು ಫರ್ದರ್ ನೋಡಿ ಯಾರ ಮೇಲೆ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳಿ ಪರಿಶೀಲನೆ ಮಾಡಿ ಮಾಡ್ತೇವೆ.
ಎಷ್ಟು ಜನ ಕಲ್ಲು ತೂರಾಟ ಆಗಿದೆ?
ಅದು ಕೂಡ ಇವಾಗ ಮಾಡಬೇಕು. ಡಿ ಸಿ ಅವ್ರ ಹತ್ರ ಮಾತಾಡಿದ್ದೀನಿ, ಇವಾಗ ಈಗಾಗಲೇ ಮಾಡ್ತಾ ಇದ್ದಾರೆ. ಇಮಿಡಿಯೇಟಾಗಿ ಅದನ್ನು ಕೂಡ ಮಾಡ್ತೇವೆ.
ಮೇಡಮ್, ಇದು ಸ್ಪಾರ್ಕ್ ಉಟ್ಕೊಂಡಿದ್ದೆ ಎಲ್ಲಿಂದ ಈಗ ಗಲಾಟೆ?
ಈಗ ಯಾವುದು ಇವಾಗ ಸ್ಪಾರ್ಕ್ ಇನ್ the sense, ಇವ್ ನಿನ್ನೆ ಒಂದು ಪ್ರೊವೊಕೇಟಿವ್ ಸ್ಪೀಚ್ ಮಾಡಿದರು. ಆ ಪ್ರೊವೊಕೇಟಿವ್ ಸ್ಪೀಚ್ ಸಂಬಂಧ ಈಗಾಗಲೇ ಒಂದು ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದೇವೆ. ಅದನ್ನು ಲೀಗಲಾಗಿ ಏನು ಪ್ರೊಸೀಜರ್ ಮಾಡಬೇಕು ಅದನ್ನು ಕೂಡ ಮಾಡ್ಕೊಂಡಿದ್ದೇವೆ. ಅದ್ರ ಸಂಬಂಧನೇ ಕೂಡ ಈಗಾಗಲೇ ನಾವು ನಿನ್ನೆನೇ ಒಂದು ಸಮ ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದ ಪೋಸ್ಟ್ ಮಾಡಿದ್ರು ಅವ್ರ ಮೇಲೆ ಕೂಡ ನಾವು ಪ್ರಕರಣವನ್ನು ದಾಖಲು ಮಾಡಿ ಇದ್ರ ಬಗ್ಗೆ ಕಟ್ಟೆಚ್ಚರಿಕೆ ಕೂಡ ಮಾಡ್ತಾ ಕೊಟ್ಟಿದ್ದೇವೆ. ಈ ಇಷ್ಟು ದಿವಸ ಯಾವ ರೀತಿ ಗಣಪತಿ ಇದು ವೆಂಕಬಾವಿದು ಇದೇ ರೋಡಲ್ಲಿ ಹೋಗ್ತಾ ಇತ್ತು, ಅದೇ ಥರ ಹೋಗ್ತಾ ಇದೆ. ಇವಾಗ ಯಾರು ತಮ್ಮ ಕಾನೂನನ್ನು ಕೈಗೆ ತಗೊಂಡಿದ್ದಾರೆ ಅಥವಾ ಈ ರೀತಿ ಮಾಡಿದ್ದಾರೆ ಅವ್ರ ಮೇಲೆ ಈಗ ಕಠಿಣವಾದ ಕ್ರಮವನ್ನು ಇಮಿಡಿಯೇಟಾಗಿ ತಗೊಳ್ತೇವೆ.
ಎರಡು ಕಡೆ ಕೌಂಟರ್ ಆಗಿದೆ ಮೇಡಮ್. ಪ್ರಚೋದನಕಾರಿ ಭಾಷಣ ಆಗಿತ್ತಲ್ಲ, ಎರಡು ಕಡೆನೂ ಆಗಿತ್ತು, ಎರಡು ಕಡೆ
ಹೌದು ಹೌದು, ಅದಕ್ಕೋಸ್ಕರನೇ ಇದು ಅದು ಕೂಡ ಎರಡು ಕಡೆನೂ ಕೂಡ ನಾವು ಈಗಾಗಲೇ ಕೇಸನ್ನು ಮಾಡಿದ್ದೇವೆ. ಕೇಸು ಮತ್ತು ಈ ಕಡೆಯಿಂದ ಯಾವುದು ಪ್ರಚೋದನಕಾರಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರು ಮಾತಾಡಿದ್ರು, ಅದ್ರ ಸಂಬಂಧನೂ ಕೂಡ ಈಗಾಗಲೇ ಕೇಸ್ ಮಾಡಿದ್ದೇವೆ. ಈಗಾಗಲೇ ಕೇಸ್ ಮಾಡಿ ಅದ್ರ ಸಂಬಂಧ ಈಗಾಗಲೇ ತನಿಖೆ ಕೂಡ ಇದರಲ್ಲಿ ಇದೆ, ನಡೀತಾ ಇದೆ. ಅದ್ರ ಕೂಡ ಏನು ತಗೊಳ್ಬೇಕು ಕ್ರಮ ಅದನ್ನು ಕೂಡ ತಗೊಳ್ತೇವೆ.
ಅರೆಸ್ಟ್ ಆಗಿಲ್ಲ, ಎರಡು ಕಡೆನೂ ಅರೆಸ್ಟ್ ಆಗಿಲ್ಲ ಮೇಡಮ್.
ಇವತ್ತಿನ ಘಟನೆಗೆ ಯಾರು ಈಗ ಈಗ
ಈಗ ಇದ್ರ ಘಟನೆ ಅಲ್ಲ, ಇದ್ರ ಬಗ್ಗೆ ವೆರಿಫೈ ಮಾಡ್ತಾ ಇದ್ದೀನಿ, ಮಾಡ್ತೇವೆ ಅದನ್ನು. ಈಗ
ಕಲ್ಲು ತೂರಿದವ್ರು ಯಾರು ಸಿಕ್ಕಿದಾರ?
ಸಿಬ್ಬಂದಿಗಳು ಸಿಬ್ಬಂದಿಗಳು ಏನೋ ಗಾಯ ಆಗಿದೆ.
ಒಬ್ರಿಗೆ ಇಲ್ಲಿ ಒಬ್ರಿಗೆ ಕಲ್ಲು ಬಿದ್ದು ಇಲ್ಲಿ.